ಉದ್ಯೋಗ ಖಾತ್ರಿಯಲ್ಲಿ ಯೋಜನೆ ಅಡಿಯಲ್ಲಿ ಹಣ ಗೋಳು ಮಾಡುತ್ತಿರುವ ಅಧಿಕಾರಿಗಳಿಗೆ ಅಮಾನತು ಮಾಡುವಂತೆ ಪ್ರದೀಪ್ ಆಗ್ರಹ. ಶಹಾಪುರ ತಾಲೂಕಿನ ಹೊತಪೇಟ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯ ಜನರಿಗೆ ಅನುಕೂಲವಾಗಲಿ, ಬಡ ಕೃಷಿ ಕಾರ್ಮಿಕರು ಕುಳಿ ಹೋಗುವುದನ್ನ ತಡೆಗಟ್ಟಿ ಸರ್ಕಾರವನ್ನ ಮಹತ್ವದ ಯೋಜನೆ ಉದ್ಯೋಗ ಖಾತ್ರಿ ಯೋಜನೆ ಇದಾಗಿದ್ದು, ಆದರೆ ಇಲ್ಲಿನ ಕೆಲ ಉದ್ಯೋಗ ಖಾತ್ರಿ ಮಾಡುವ ಜನರು ಯಾವುದೇ ರೀತಿಯಿಂದ ಕೃಷಿ ಕಾರ್ಮಿಕರಿಗೆ ಕೆಲಸ ಕೊಡದೆ ಕೇವಲ ನಿಯಮಗಳನ್ನ ಬಾಹಿರವಾಗಿ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ ಮೂಲಕ ಕೆಲಸ ಮಾಡಿಸಿ ಉದ್ಯೋಗ ಖಾತ್ರಿ ಅನುದಾನದ ದುರ್ಬಳಕೆ, ಪಿಡಿಆರ್ ಜೊತೆ ಕೈಜೋಡಿಸಿ ತಮಗೆ ಬರುವ ಕೆಲ ಮಾಮೂಲುಗಳನ್ನ ಕೊಟ್ರೆ ಸಾಕು, ನೀವು ಯಾವ ರೀತಿ ಮಾಡಿಸಿದ್ರೂ ಓಕೆ ಅಂತಾರೆ ಇಲ್ಲಿನ ಅಧಿಕಾರಿಗಳು. ಕೂಡಲೇ ಅಧಿಕಾರಿಗಳು ಪಿಡಿಒ ಅವರನ್ನ ಅಮಾನತುಗೊಳಿಸಿ ಪ್ರದೀಪ ಅಣಬಿ ಹೇಳಿದರು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಹೊತಪೇಟ ಗ್ರಾಮ ಪಂಚಾಯಿತಿಯಲ್ಲಿ 2023-24, 24-25 ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಭಾರಿ ಪ್ರಮಾಣದಲ್ಲಿ ಅವ್ಯವಹಾರವಾಗಿರುವುದು ಕೆಲ ದಾಖಲೆಗಳಿಂದ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಒಂದೇ ನಾಮಫಲಕದಲ್ಲಿ ಎಡ ಮತ್ತು ಬಲಕ್ಕೆ ಕಾಮಗಾರಿ ಮಾಡಿರುವುದು ನಾಮಫಲಕದಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೊತಪೇಟ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಕ್ರಿಯಾ ಯೋಜನೆಯಲ್ಲಿರುವಂತೆ ಕಾಮಗಾರಿಗಳನ್ನು ಪರಿಶೀಲಿಸಿ ನಕಲಿ ಮತ್ತು ಅಸಲಿ ಕಾಮಗಾರಿಗಳನ್ನು ಗುರುತಿಸಿ ಹಣ ದುರುಪಯೋಗ ಮಾಡಿಕೊಂಡ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪ್ರದೀಪ ಅಣಬಿ, ಎಂ ವಿಶ್ವೇಶ್ವರಯ್ಯ ಕಟ್ಟಡ ಕಾರ್ಮಿಕ ಸಂಘಟನೆ ತಾಲೂಕು ಅಧ್ಯಕ್ಷರು ಆಗ್ರಹಿಸಿದ್ದಾರೆ.